ಆಕಾಶನೇ ಅದರಿಸುವ, ಈ ಭೂಮಿನ ಪಳಗಿಸುವ.
ತಮ್ಮನಾದ ಸುಧಾಕರ್ ಅವರು ಹುಟ್ಟಿದ ಹಬ್ಬನ ಆಚರಿಸ್ಕೊತಾ ಇದ್ದಾರೆ. ನಮ್ಮ ವೈಯಕ್ತಿಕವಾಗಿ ನಾನು ಅವನ್ ನಮ್ಮ ಸುಧಾಕರ್ ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ.
ಇನ್ನು ನನ್ನ ಆತ್ಮೀಯ ಗೆಳೆಯನಾದ ಆ, ಕರಪನಹಳ್ಳಿ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸಹೋದರನಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳು.
The lion is back and he roars again.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ.
ಈ ದಿನ ನಮ್ಮ ತಮ್ಮನಾದ ಸುಧಾಕರ್ ಅವರು ಹುಟ್ಟಿದ ಹಬ್ಬನ ಆಚರಿಸ್ಕೊತಾ ಇದ್ದಾರೆ. ನಮ್ಮ ವೈಯಕ್ತಿಕವಾಗಿ ನಾನು ಅವನಿಗೆ ನಮ್ಮ ಸುಧಾಕರ್ ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅವರು ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಈ ದಿನ ನನ್ನ ಆತ್ಮೀಯ ಗೆಳೆಯನಾದ ಆ, ಕರಪನಹಳ್ಳಿ ಸುಧಾಕರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಹುಟ್ಟುಹಬ್ಬವನ್ನು ನಮ್ಮೂರಲ್ಲೇ ಎಲ್ಲರ ಹುಡುಗರ ಮಧ್ಯೆ ಒಂದು ಸಡಗರ ಇಲ್ಲದಿದ್ದರೂ ಸರಳವಾಗಿ ಆಚರಣೆ ಮಾಡ್ತಿದ್ದೀವಿ. ಸೊ ಇವನಿಗೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ ಹಾಗೂ ಸಮಾಜಮುಖಿಯ ಕೆಲಸಗಳನ್ನು ಮಾಡಲು ದೇವರು ಅವನಿಗೆ ಆಶೀರ್ವಾದವನ್ನು ನೀಡಲಿ ಅಂತ ಈ ಮೂಲಕ ಕೇಳ್ಕೊತೇನೆ. ಸೊ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಮು- ಮುಂಬರುವ ದಿನಗಳಲ್ಲಿ ರಾಜಕೀಯ ರಾಜಕೀಯ ಒಂದು ಜೀವನದಲ್ಲಿ ತೊಡಗಿಸಿಕೊಳ್ಳಲು ಅವನಿಗೆ ಬೇಕಾದಂಥ ಎಲ್ಲ ಒಂದು ಧೈರ್ಯ, ಜ್ಞಾನವನ್ನು ದೇವರು ದಯಪಾಲಿಸಲಿ ಅಂತ ಈ ಒಂದು ಸುಸಂದರ್ಭದಲ್ಲಿ ನಾನು ಬೇಡಿಕೊಳ್ತಿದ್ದೇನೆ.
ಆತ್ಮೀಯ ಸಹೋದರನಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಇವತ್ತು ಹುಟ್ಟುಹಬ್ಬ ಅಲ್ಲದೆ ಇದರ ಜೊತೆಗೆ ದೇವರ ಮಕ್ಕಳು ಅಂತಲೇ ಹೇಳ್ಬೋದು. ಪ್ರತಿ ವರ್ಷದಿಂದ ಈ ವರ್ಷನೂ ಕೂಡ ಅವ್ರಿಗೆ ಅನ್ನದಾಸೋಹ ಇರ್ಬೋದು, ಅವ್ರಿಗೆ ಬುಕ್ಕಿನ ವ್ಯವಸ್ಥೆ ಇರ್ಬೋದು, ನೋಟ್ಬುಕ್ ವಿತರಣೆ ಆಗಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಸಮಾಜದಲ್ಲಿ ರಾಜಕೀಯದಾಗಲಿ ಬೆಳೀತಾ ಇದ್ದೇನೆ. ಇದೇ ರೀತಿ ಅವರ ಸಮಾಜದಲ್ಲಿ ಅವನಿಗೊಂದು ಸ್ಥಾನಮಾನ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ ನಾನು.
ನಮ್ಮ ಸ್ನೇಹಿತರಾದಂಥ ಸುಧಾಕರ್ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಬೆಳೆದು ಒಳ್ಳೆಯ ಸಮಾಜ ಸೇವೆಗೆ ಮಾಡಲಿ ಅಂತ ನಾವು ಮನೋಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೇವೆ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಕರಪನಹಳ್ಳಿ ಸುಧಾಕರ್ ಅವರು ಇಂದು ಹುಟ್ಟುಹಬ್ಬ ಹುಟ್ಟುಹಬ್ಬದ ಮೊದಲೇ ಶುಭ ಶುಭಾಶಯವನ್ನು ತಿಳಿಸುತ್ತಿದ್ದೇವೆ. ಅವರಿಗೆ ದೇವರು ಉತ್ತಮವಾಗಿ ರಾಜಕೀಯವಾಗಿ ಹಾಗೂ ಆರ್ಥಿಕವಾಗಿ ಅವನಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸ- ಸಮಾರಂಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕರಪನಹಳ್ಳಿ ಸುಧಾಕರ್ ಅಂತ. ನಾನು ಪ್ರತಿ ವರ್ಷ ನಮ್ಮ ಯುವಕರ ಬಳಗ ಎಲ್ಲ ಸೇರಿಕೊಂಡು ನನ್ನ ಹುಟ್ಟುಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ಮುಂದಿನ ಕ ಮುಂದಿನ ದಿನಗಳಲ್ಲಿ ನಿಮಗೋಸ್ಕರ ನಾನು ಸಮಾಜ ಸೇವೆ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನನಗೂ ಇನ್ನೂ ಜನ ಬೆಂಬಲ ಎಲ್ಲ ಬೇಕಾಗುತ್ತೆ. ಮುಂದೆ ಮುಂದಿನ ದಿನಗಳಲ್ಲಿ ಜನ ಬೆಂಬಲ ಎಲ್ಲ ಬೇಕು. ಅದೆಲ್ಲ ನೋಡಿಕೊಂಡು ಆಮೇಲೆ ಯೋಚನೆ ಮಾಡಿ ಮಾಡೋಣ ಅಂತ ಹೇಳಿ ಮಾಡ್ತೀವಿ. ಗಣ್ಯರೆಲ್ಲ ಇದ್ದಾರೆ. ಡಾಕ್ಟರ್ ಎಚ್ ಎಂ ಸುಬ್ಬಣ್ಣ ಅವರು ನಮ್ಮ ಮುಂದೆ ಇದ್ಕೊಂಡು ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮನ್ನು ಮುಂದೆ ಬಿಡ್ತಾ ಇದ್ದಾರೆ. ಹುಡುಗರೆಲ್ಲ ಬೆಳಿಬೇಕು, ಯೂತು ಬೆಳಿಬೇಕು. ಈಗಿನ ಕಾಲದಲ್ಲಿ ಯುವಕರು ಸಂಘಟನೆ ಕಟ್ಕೊಂಡು ಮುಂದೆಗೆ ಬರಬೇಕು ಅನ್ನೋ ಆಸೆಗಳಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಸುಬ್ಬಣ್ಣ ಅವರು ಕೂಡ ನಮ್ಮನ್ನು ಮುಂದೆ ಬೆಳಿಬೇಕು ಅಂತ ಹೇಳ್ತಾನೆ ಇರ್ತಾರೆ ಯಾವಾಗ ಸಿಗು ಸಿಕ್ಕಿದ್ರೂ. ಅದಕ್ಕೋಸ್ಕರ ಅವರು ದಾರಿಯಲ್ಲೇ ನಾವು ಬೆಳೀತಾ ಇದ್ದೀವಿ. ನೋಡೋಣ, ಮುಂದೆ ಸಮಾಜ ಸೇವೆ ಮಾಡಿಕೊಂಡು ಸುಬ್ಬಣ್ಣವರ ಹಾದಿಯಲ್ಲಿ ನೋಡಿಕೊಂಡು ಮುಂದೆ ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದೆ ಮುಂದೆ ನಡೀತೀವಿ. ನಮ್ಮ ಯುವಕರ ಬಳಗ ಬಳಗಕ್ಕೆ ನಾನು ಏನು ಮಾಡಬೇಕು ಅದು ಮಾಡ್ತೀವಿ. ಅವರು ವಿಜೃಂಭಣೆಯಿಂದ ವರ್ಷ ವರ್ಷವೂ ಇದೇ ಥರ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ಮೊದಲ ಬಾರಿಯಾಗಿ ಜನ ಜನಗಳ ಮುಂದೆ ಅವರೇ ಎಲ್ಲ ಪ್ಲಾನ್ ಮಾಡಿ ಮುಂದೆ ತರ್ತಾ ಇದ್ದಾರೆ. ನೋಡೋಣ, ಇನ್ನೂ ಮುಂದಿನ ದಿನಗಳಲ್ಲಿ ಜನ ಬೆಂಬಲ ನೋಡಿಕೊಂಡು ಆಮೇಲೆ ಇನ್ನು ನಿಮಗೆ ತಿಳಿಸ್ತೀವಿ ಅದೇನಾಗುತ್ತೋ ಏನು ಅಂತ.